ಶಿಕ್ಷಕರು ನೀಡಿದ ಶಿಕ್ಷಣದಿಂದ ಇಂದು ಸಾಮಾನ್ಯರಲ್ಲಿ ಸಾಮಾನ್ಯನಾದ ನಾನು ಸಂಸದನಾಗಲು ಗುರುಗಳ ಆಶೀರ್ವಾದವೇ ಕಾರಣ ಎಂದು ಸಂಸದ ಇ ತುಕಾರಾಂ ತಿಳಿಸಿದರು. ಅವರು ಇಂದು ಪಟ್ಟಣದ ಆದರ್ಶ ಕಲ್ಯಾಣ ಮಂಟಪದಲ್ಲಿ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ 136ನೇ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿ, ಜೀವನದುದ್ದಕ್ಕೂ ನಮ್ಮನ್ನ ಸರಿ ದಾರಿಯಲ್ಲಿ ಸಾಗುವಂತೆ ಮಾಡಿದ್ದಾರೆ. ಸಂಡೂರು ಕ್ಷೇತ್ರದಲ್ಲಿ ಶಿಕ್ಷಣ ಪ್ರಥಮ ಆದ್ಯತೆಯಾದರೆ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ವಿಲ್ಡ್ ಅಂಡ್ ಹಾಸ್ಪಿಟಲ್ ಯೋಜನೆಯಲ್ಲಿ ಆಂಬ್ಯುಲೆನ್ಸ್ ಬಿಡಲಾಗಿದೆ. ಅಲ್ಲದೆ ತಾಲೂಕಿನ 14 ಗ್ರಾಮಗಳಲ್ಲಿ ಸುಸಜ್ಜಿತ ಶಾಲಾ ಸಂಕೀರ್ಣ ನಿರ್ಮಾಣ, 150ಕ್ಕೂ ಹೆಚ್ಚು ಶಾಲಾ ಕೊಠಡಿ ನಿರ್ಮಾಣ, ಶಿಕ್ಷಣಕ್ಕೆ ಡಿಜಿಟಲ್ ತರಬೇತಿ ಕೇಂದ್ರ, 200 ಅತಿಥಿ ಶಿಕ್ಷಕರ ನೇಮಕ, 122 ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಆಸ್ತಿ ನೋಂದಣಿ, 28 ಶಾಲೆಗಳಲ್ಲಿ ಮಕ್ಕಳ ಹಾಗೂ ಶಿಕ್ಷಕರ ಸುರಕ್ಷತೆಗೆ ಸಿಸಿಟಿವಿ ಅಳವಡಿಕೆ, 92 ಶಾಲೆಗಳಲ್ಲಿ ಅಂತರ್ಜಾಲ ವ್ಯವಸ್ಥೆ, 28 ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಹಾಗೂ 29 ಶಾಲೆಗಳಲ್ಲಿ ದ್ವಿಭಾಷಾ ಮಾಧ್ಯಮ ಶಾಲೆ ಪ್ರಾರಂಭ ಹಾಗೂ 12 ಶಾಲೆಗಳಲ್ಲಿ ಕೌಶಲ್ಯಾಧಾರಿತ ಶಿಕ್ಷಣ ಪ್ರಾರಂಭ, 3 ಶಾಲೆಗಳಲ್ಲಿ ಪಿಎಂ ಶ್ರೀ ಶಾಲೆಗಳಾಗಿ ಆಯ್ಕೆ, ಶೌಚ ಮಿತ್ರ ಕಾರ್ಯಕ್ರಮ, 50 ಶಾಲೆಗಳ ಸಮಗ್ರ ಅಭಿವೃದ್ಧಿ ಮಾಡುವ ಮೂಲಕ ಉತ್ತಮ ಶಿಕ್ಷಣ ನೀಡುವಂತಹ ಕಾರ್ಯ ನಡೆಸುವ ಮೂಲಕ ಇಡೀ ರಾಜ್ಯದಲ್ಲಿಯೇ ಮಾದರಿಯನ್ನಾಗಿಸಲಾಗುತ್ತಿದೆ. ಇದೇ ಮಾದರಿಯನ್ನ ಇಡೀ ಜಿಲ್ಲೆಯಲ್ಲಿ ಅಳವಡಿಸಲಾಗುವುದು. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹ ಇದಕ್ಕೆ ಪೂರಕವಾಗಿ ಕಾರ್ಯನಿರ್ವಹಿಸಬೇಕು. ಪಟ್ಟಣದಲ್ಲಿ ಮಾದರಿಯಾದ ಬಸ್ ಟರ್ಮಿನಲ್ ನಿರ್ಮಿಸಲಾಗುವುದು, ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸಲಾಗುವುದು ಎಂದು ತಿಳಿಸುವ ಮೂಲಕ ಉತ್ತಮ ಶಿಕ್ಷಣ ಕೊಡುವ ಮೂಲಕ ಉತ್ತಮ ಪ್ರಜೆಗಳಾಗಿಸಬೇಕು ಎಂದರು.
ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು, ಅನೇಕ ನಾಯಕರು ತಮ್ಮದೇ ಆದಂಥ ಒಂದು ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಕೂಡ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಕೂಡ ಪ್ರಾಮಾಣಿಕವಾಗಿ ಇವತ್ತು ಶಾಸಕನಾಗಿದ್ದಾಗ ಇವತ್ತು ರಾಜ್ಯದ ಭವಿಷ್ಯ ಜೊತೆಗೆ ತಾಲೂಕಿನ ಭವಿಷ್ಯದ ಬಗ್ಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಜೊತೆಗೆ ಇವತ್ತು ನಿಮ್ಮೆಲ್ಲರ ಆಶೀರ್ವಾದ, ಜೊತೆಗೆ ನಿಮ್ಮ ಒಂದು ಅಭಿಮಾನ, ಪ್ರೀತಿ, ವಿಶ್ವಾಸಕ್ಕೆ ಗುರುಗಳ ಆಶೀರ್ವಾದದಿಂದ ನಾನು ಬಳ್ಳಾರಿ ಜಿಲ್ಲೆಯ ಸಂಸದನಾಗಿ ಮೊನ್ನೆ ನಡೆದಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಂಸದನಾಗಿ ಇವತ್ತು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನನ್ನ ವೈಯಕ್ತಿಕ ಪರವಾಗಿ ಎಲ್ಲರೂ ಕೂಡ ತಾವು ಅಭಿಮಾನ, ಒಂದು ಆಶೀರ್ವಾದದಿಂದ ನನಗೆ ಸಂಸದನಾಗಿ ಮಾಡಿದ್ದೀರಿ. ಎರಡನೇದಾಗಿ ತಮ್ಮೆಲ್ಲರೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ MLA ಆದಾಗ ಆತ DSP ಪೋಸ್ಟಿಗೆ ಬಂದಿದ್ದ. ನನಗೆ ಯಾರು ಕಪಾಳಕ್ಕೆ ಹೊಡೆದ್ರು ಆತ ವಿಧಾನಸೌಧ ಹುಡುಕ್ಕೊಂಬಂದ ನನ್ನ ಕೂಡ್ಲಿಗೆ DSP post. ಏ ತುಕಾರಾಮ್ ಸರ್ ಯಾರು, ತುಕಾರಾಮ್ ಸರ್ ಯಾರು ಅಂತ. ನಾನು ಸಂತೋಷದಾದರು ಮೂರನೇ ಮಾಡಿಗಿದ್ದೀವಿ. ಆ ಲಿಂಬಾವಳಿ ಮಂತ್ರಿ ಆಗಿದ್ರು, ಅವಾಗ ಹೋಗಿದ್ರು. ಬಂದ ನಿಂಗೆ ಸಲ್ಯೂಟ್ ಹೊಡೆದ ನನಗೆ, ತುಕಾರಾಮ್ ಯಾರು ಅಂತಂತೆ. ನಾನು ಹೇಳ್ದೆ, ನೋಡಯ್ಯ ಮಹಾಬಲೇಶ್ವರ ಹೆಸರು ಹೇಳ್ಬಿಡ್ತೀನಿ, ನೋಡಯ್ಯ ಮಹಾಬಲೇಶ್ವರಪ್ಪ, ಇವತ್ತು ಜೀವನದಾಗೆ ನನ್ನ ಶಪಥ ಮುಗೀತು. ಇವತ್ತು ನೀನು ಗೌರ್ಮೆಂಟ್ ನೌಕರಿಗೆ ನೀನು ಹೆಂಗ್ ನೋಡ್ತಿಲ್ಲ, FIR ಮಾಡಿ ನೀನು ನೋಡ್ತೀನಿ ಅಂತಂತ ಹೇಳಿದ್ದಲ್ಲ, ಇವತ್ತು ನಿನ್ನ ಸಲ್ಯೂಟ್ ಅದೇ ಕಪಾಳ ಕೊಡ್ತಿದ್ದಲ್ಲಿ ಇವತ್ತು ಸಲ್ಯೂಟ್ ತಗೊಂಡಿದ್ದೀನಿ. ಜೀವನದಾಗೆ ಇದು ಇನ್ನೊಂದ್ಸಲ ಇಂಥದ್ದು ಮಾಡ್ಬೇಕಂತಾರೆ. ಆ ಅನುಭವ ಟೀಚರ್ ಇವತ್ತಿಗೂ ನಾನು ಮೊಬೈಲ್ ಇಟ್ಕೊಂಡು 17 ವರ್ಷದಲ್ಲಿ ನಾನು ಯಾರಿಗೂ ಕೂಡ ಇವತ್ತು FIR ಮಾಡ್ರಿ ಇದನ್ನು ಮಾಡ್ರಿ ಅಂತಂತ ಹೇಳಿಲ್ಲ. ಸರ್ವ ಜನಾಂಗನ ಪ್ರೀತಿ ಮಾಡಿದ್ದೀನಿ, ಸರ್ವ ಪಕ್ಷದನ್ನು ಪ್ರೀತಿ ಮಾಡಿದ್ದೀನಿ. ಇವತ್ತು ರಾಜಕೀಯ ಜೀವನದಲ್ಲಿ ಇದು ದೇವ್ರ ಕೆಲಸ ಅನ್ಕೊಂಡು ಈ ತರ ಇವತ್ತು ಸೇವೆಯನ್ನ ನಾವು ಮಾಡ್ತಾ ಇರಲಿಲ್ಲ. ಅವತ್ತು ನಾನು ಜಾಗ್ನಿಕ್ಸ್ ಅಂತ ಕಂಪನಿ, ಕೆಪಾಸಿಟರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಅದರ ಅಕೌಂಟೆಂಟ್ ಆಗಿ ಕೆಲಸ ಮಾಡಿದೆ. ಅಲ್ಲೇ ಬಂದಿರೋ ಸಂಬಳನ ಈವ್ನಿಂಗ್ ಕಾಲೇಜಿಗೆ ಹಾಕಿದೆ. ಆಗ್ಬಿಟ್ಟು ಎಕ್ಸ್ಪೀರಿಯನ್ಸ್ ಆಯಿತು. ಜೊತೆಗೆ ನಾನು ಮುಗಿಸ್ಕೊಂಡು ಅಲ್ಲಿ PG diploma ಮುಗಿಸ್ಕೊಂಬಂದು ಆಮೇಲೆ ಫೊಮೆಂಟಾ ಕಂಪ್ನಿ ಬಂತು. ನಾನು ಡೈರೆಕ್ಟಾಗಿ 93ರಲ್ಲಿ ಇಲ್ಲಿ ಜಾಯ್ನ್ ಆದೆ. ಗೌರ್ಮೆಂಟ್ ನೌಕರಿಗೆ ನಾನು ಅಪ್ಲಿಕೇಶನ್ ಹಾಕಲ್ಲ ಅಂತಾನೆ ಡಿಸೈಡ್ ಮಾಡಿಬಿಟ್ಟಿದ್ದೆ ಆಲ್ರೆಡಿ. ತದನಂತರ ಹಿಂಗೆ ರಾಜಕೀಯ ಜೀವನ, ದಾದರು ನಾವೆಲ್ಲ ರಾಜಕೀಯ ಜೀವನ ಶುರು ಮಾಡ್ಕೊಂಡ್ವಿ. ಜೊತೆಗೆಲ್ಲ ಇದ್ವಿ. ನಾನು ಜಿಲ್ಲಾ ಪಂಚಾಯತಿಗೆ ನಿಂತ್ಕೊಂಡಿದ್ದೆ. ಇದರಿಂದಾಗಿ ರಾಜಕಾರಣಕ್ಕೆ ಅದು ಹಂಗೆ, ಅದು ಬ್ಲಡ್ ಅಲ್ಲಿ ಹಂಗೆ ಇತ್ತು. ಅದು ಆ ದ್ರೌಪದಿ ಹಂಗೆ ಅದಾಗ ಮಟ್ಟ ನಾನು ಜಡೆ ಕಟ್ಟಲ್ಲ ಅಂತ ಹೇಳಿಲ್ಲ, ಹಂಗೆ ಅದು ಏನಾಗ್ಬಿಡ್ತು. ಅವಾಗ ಒಂದು ಘಟನೆ ಇದೆ, ಹೆಂಗಿರ್ತತೆ ಜೀವನದಾಗೆ ಒಬ್ಬ ವಿದ್ಯಾರ್ಥಿ ಎಲ್ಲಿಗೆ ಬೇಕಲ್ಲಿಗೆ ಬರ್ತದೆ ಅನ್ನೋದಕ್ಕೆ. ನಾನು 2004ರಲ್ಲಿ ಸಂತೋಷ್ ಲಾಡ್ ಸಾಹೇಬರು MLA ಆದರು. MLA ಆದಾಗ ಅವಾಗ ಅವ್ರ ಜೊತೆಗೆಲ್ಲ ನಾವೆಲ್ಲ ರಾಜಕೀಯ ಜೀವನ, ನಾಗನಗೌಡಣ್ಣವರು, ಅಶೋಕ್ ಅಣ್ಣವರು, ನಾವೆಲ್ಲ ಜೊತೆಗೆ ಇರ್ತಕ್ಕಂಥವ್ರೆಲ್ಲ ಮೊದಲಿಂದ ಇದರಲ್ಲಿ. ಟೀಚರ್ 2008ರಲ್ಲಿ ರಿಸರ್ವೇಶನ್ ಬಂತು. ರಿಸರ್ವೇಶನ್ ಬಂದಾಗ ಅವಾಗ ST reservation ಆಯಿತು. ನನ್ನ MLA ಅಂತಂತೇಳಿ ಎಲ್ಲರೂ ಆಯ್ಕೆ ಮಾಡಿ ಸತ್ಯಪ್ಪಣ್ಣ ಎಲ್ಲರೂ ಇದ್ರು, ಬ್ಯಾರಣ ರಾಜಕೀಯ ಬಲ್ ಕಷ್ಟಪ್ಪ, ಯಾಕೆ ಸುಮ್ಮನೆ ಇದೆಲ್ಲ ಅಂತ. ಏ ಸುಮ್ಮನಿರಪ್ಪ, ಬ್ಯಾರಾದ್ರೆ ಬಲ್ ಕಷ್ಟ, ಇಲ್ಲೆಲ್ಲ ಗೋರ್ಪಡೆಯವರು, ಲಾಡವರು, ಜೊತೆಗೆ ವೀರಭದ್ರಪ್ಪನವರು ಎಲ್ಲರೂ, ನಾಗನಗೌಡಣ್ಣವ್ರು ಎಲ್ಲರೂ ಜೊತೆಗಿದ್ವಿ ನಾವೆಲ್ಲ. ಒಳ್ಳೆ ಒಂದು ಸಂಸ್ಕಾರ ಇದೆ, ಒಂದು ಕಲ್ಚರ್ ಇದೆ ಸಂಡೂರಿಗೆ. ಒಳ್ಳೆ ವಿದ್ಯಾವಂತರು, ಮೊದ್ಲಿಂದ ಇಲ್ಲಿ ಓದಿದರೆ ಎಲ್ಲರೂ MLAಗಳಾರಾಗಪ್ಪ, ನೀನು ಓದ್ಕೊಂಡಿದ್ದೆ, ಒಳ್ಳೆ ಬ್ಯಾಕ್ಗ್ರೌಂಡಿಂದ ಬಂದಿ ಅಂತಂತೇಳಿ. ಏ ನೋಡೋಣ, ಮತ್ತೆ ಸ್ವಲ್ಪ ತಪ್ಪು ಪಪ್ಪು ಆದ್ರೆ ಸುಧಾರಿಸ್ಬೇಕು ನೀವು ಎಲ್ಲವೂ. ಮತ್ತೆ ನಾನೇನು ರಾಜಕಾರಣ ಇಲ್ಲ ಬಿಡಪ್ಪ, ನಾವೆಲ್ಲ ಇರ್ತೀವಿ, ಸುಮ್ಮನಿರು ನೀನೆಲ್ಲ ಅನ್ಕಂಟ ಅಂತೇಳಿ ಸತ್ಯಪ್ಪಣ್ಣ, ಮಲ್ಲೇಶಣ್ಣ ಅಂತಿದ್ರು ಎಲ್ಲರೂ, ಆ ಬಂಡ್ರಿ ಸ್ವಾಮಿಯವರು ಎಲ್ಲರೂ ಸೇರಿ ನನಗೆ ಒಪ್ಸಿದ್ರು ಅವಾಗೆಲ್ಲ. 2000 ಅದು PG ಮಾಡಿಲ್ಲ ಇದಿಲ್ಲ ಅಂತಿದ್ರೆ ನನಗೆ ಬಿ ಫಾರ್ಮೇ ಸಿಗ್ತಾ ಇಲ್ಲ. ಈ ರೀತಿಯಾಗಿ ಆ ಒಂದು ಛಲ, ಆ ಒಂದು ದೂರದೃಷ್ಟಿ ಇವತ್ತು ನಾನು ಪೊಲೀಸ್ ಸ್ಟೇಷನ್ ರಾಜಕಾರಣ ಕೂಡ ಇವತ್ತು ಯಾವುದಕ್ಕೂ ನಾನು ಮಾಡೋದೇ ಇಲ್ಲ. ಅದು ನೆನಪು ನನ್ನ ಕೈ ಘಟನೆ ನನ್ನ ಜೀವನದಲ್ಲಿ. ಅದು ಅವತ್ತಿಂದ ಇದಕ್ಕೆ ನಾನು ಯಾವತ್ತಿಗೂ ಕೂಡ ಆಗಲ್ಲ. ಜೊತೆಗೆ ಆ ಶಿಕ್ಷಣದಲ್ಲಿ PG ಮಾಡಬೇಕಾದ್ರೆ, ನಾವು ಮಾಡಬೇಕಾದ್ರೆ ನಮಗೊಂದು ಊಟ ಇರಲಿಲ್ಲ, ಆಮೇಲೆ ಕಾಲಕ್ಕೆ ಚಪ್ಪಲಿ ಇರಲಿಲ್ಲ, ಅಂತ ದಿನಗಳೆಲ್ಲ ನಾವೆಲ್ಲ PG ಮಾಡ್ಕೊಂಡು ಬಂದು ಇದರಿಂದಾಗಿನೇ ನಮಗೆ ಅಣ್ಣರು ನಾವೆಲ್ಲ ಓದ್ಬೇಕಾದ್ರೆ ಸಿಮೆಂಟಿನ ಸೀಟ್ ಇದ್ದು ಡಿಗ್ರಿ ಕಾಲೇಜ್ನಾಗೆ, ಮಳೆ ಬಂದ್ಬಿಟ್ರೆ ಅತ್ತಗಿತ್ತಾಗ ಸರ್ಕೊಂತಿದ್ವಿ ನಾವೆಲ್ಲ. ಹಿಂಗಾಗಿ ಯಾವುದು ಕೂಡ ಆ 1ನೇ ತರಗತಿಯಿಂದ PG ಮಠ ಎಲ್ಲ ನಮ್ಮ ನಾವು ಅನುಭವಿಸಿದ್ವಿ ಅಂದ್ರೆ ನಾವೇನು ಕಷ್ಟ ಬಿದ್ದಿದ್ವಿ, ನನ್ನ ಜೀವನ ಉಸಿರಿರೋದ್ರೊಳಗಾಗಿ ಅದು ಯಾವ ಕಷ್ಟ ಕೂಡ ಈ ತಾಲೂಕಿನಲ್ಲಿ ಹುಡುಗರು ಅದನ್ನ ಮಾಡಬಾರ್ದು ಅಂತಂತೇಳಿ ಇವತ್ತು ಅಂಗನವಾಡಿಯಿಂದ ನಾನು ಛಲ ಇರೋದಂದ್ರೆ ಅಂಗನವಾಡಿಯಿಂದ PG ಮಠ, ನಂದೆಳ್ಳಿ ಮಠ, ಸುಸಜ್ಜಿತವಾದ ಒಂದು ಶಾಲೆ ವಾತಾವರಣ, ಒಳ್ಳೆ ಶಿಕ್ಷಕರು, ಒಳ್ಳೆ ಶಿಕ್ಷಕರ ವಾತಾವರಣ, ಇದನ್ನ ನಾವು ಸರ್ವಪಲ್ಲಿ ರಾಧಾಕೃಷ್ಣನ್ ಇವತ್ತು ಅಕ್ಷರದ ಅವ್ವ ಏನಿವತ್ತು ನಾವು ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಈ ದಿನ ನಾವು ಒಬ್ಬ ವಿದ್ಯಾರ್ಥಿಯಾಗಿ ಇವತ್ತು ಅರ್ಪಿಸಂತ ಕೆಲಸ ಇದು ನನ್ನ ಅನುಭವ, ಜೊತೆಗೆ ನನ್ನ ದೂರದೃಷ್ಟಿನ ಇವತ್ತು ನಿಮ್ಮ ಹತ್ರ ಈ ಒಂದು ದಿನದಿಂದ ನಾನು ಹಂಚ್ಕೊಂಡಿದ್ದೀನಿ ಅಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. 50 ಬೆಡ್ ಹಾಸ್ಪಿಟ್ಲು, ಆಮೇಲೆ ಟೀಚರ್ 30 ಕೋಟಿ ಮಾಡೆಲ್ ಬಸ್ ಸ್ಟ್ಯಾಂಡ್ ಶಾಂಕ್ಷನ್ ಆಗಿದೆ. ಇನ್ನೊಂದು 15 ದಿನದೊಳಗೆ ಭೂಮಿ ಪೂಜೆ ಮಾಡಿದ ಪುರಸಭೆ ಬಸ್ ಸ್ಟ್ಯಾಂಡ್ ಕೂಡ 30 ಕೋಟಿ ಶಾಂಕ್ಷನ್ ಆಗಿದೆ ಅಪ್ಪ. ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಯಾವ ಒಂದು ಬಸ್ ಸ್ಟ್ಯಾಂಡ್ ಕೂಡ ಇಲ್ಲ ಅಂತ ಒಂದು ಮಾಡೆಲ್ ಬಸ್ ಸ್ಟ್ಯಾಂಡ್ ಇವತ್ತು ಕಟ್ಟತಕ್ಕಂತ 62 ಕೋಟಿ ಆಗಿದೆ. ಆ ಕಾಂಪ್ಲೆಕ್ಸ್ಗಳು 30 ಕೋಟಿಗೆ ಬೇರೆ ಕಟ್ತಾ ಇದ್ದೀನಿ. 30 ಕೋಟಿಗೆ ಬಸ್ ಸ್ಟ್ಯಾಂಡು, ಒಂದು ಒಳ್ಳೆಯ ಒಂದು ರೆಸ್ಟೋರೆಂಟ್. ಇಲ್ಲಿ ಒಂದು ಒಳ್ಳೆ ಇಡ್ಲಿ ಸಿಗಲ್ಲ, ಒಂದು ಊಟ ಸಿಗಲ್ಲ, ಏನಿಲ್ಲ. ಏನು ಹುಲೇಶಮ್ಮ, ಅದಕ್ಕೆ ಒಂದು AC restaurant ಚೆನ್ನಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಪಕ್ಕನೆ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಟರ್ಮಿನಲ್, ಒಳ್ಳೆ ಟರ್ಮಿನಲ್, ಬಸ್ ಸ್ಟ್ಯಾಂಡ್ ಟರ್ಮಿನಲ್ ನಾನೆಲ್ಲ ಆಮೇಲೆ ಎಲಿವೇಶನ್ ಕಳಿಸ್ತಾ ಇದ್ದೀನಿ. ಆಗಿದೆ ಅಣ್ಣ, ಮೊನ್ನೆ ಸ್ವಲ್ಪ ಎಕ್ಸ್ಟ್ರಾ ಬಂತಣ್ಣ ನಮ್ಮ ಮಿನಿ ವಿಧಾನಸೌಧ ಮೊನ್ನೆ ಮಾಡಿದಾಗ ಮತ್ತೆ ಇವತ್ತು 25 ಕೋಟಿ ಸ್ಯಾಂಕ್ಷನ್ ಆಗಿದೆ. ಇನ್ನ ಒಂದು 10 ಕೋಟಿ ಸ್ಯಾಂಕ್ಷನ್, 35 ಕೋಟಿ ವೆಚ್ಚದಲ್ಲಿ ಮಿನಿ ವಿಧಾನಸೌಧ ಇವತ್ತು ಫಿನಿಶ್ ಮಾಡ್ತಕ್ಕಂಥದ್ದು. ಅಂದ್ರೆ ಡಿಸೆಂಬರ್ 25 ಅಷ್ಟೊತ್ತಿಗೆ ಅದು ಉದ್ಘಾಟನೆ ಮಾಡಿ ಬಡವರು ಬಂದ್ರೆ ಒಂದೇ ಸೂರಿನಡಿಯಲ್ಲಿ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು, ಎಲ್ಲಿ ಕೂಡ ಅಡ್ಡಾಡೋದು ಗಿಡ್ಡಾಡೋದು ಏನಿಲ್ಲ. ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ಕೂಡ ಇದೆ. ಇವತ್ತು ನಮ್ಮ ಕೋರ್ಟ್ ಇದೆಯಲ್ಲ ಅಣ್ಣ, ಅದನ್ನ ತೆಗೆದುಬಿಟ್ಟು ಯುವಕರಿಗೆ ಅಲ್ಲಿ ಡಿಜಿಟಲ್ ಲೈಬ್ರರಿ ಮಾಡ್ತಾ ಇದೀನಿ. ಆ ಕೋರ್ಟ್ನ ಅಪ್ಪಾಜಿ ವಿಧಾನಸೌಧ ಐತಲ್ಲ, ಅದ್ರ ಪಕ್ಕ 2 ಎಕರೆ ಜಮೀನಿದೆ, ಅಲ್ಲಿ ಸೀನಿಯರ್ ಡಿವಿಷನ್ ಕೋರ್ಟಿಗೆ ಅಲ್ಲಿ ಸ್ಯಾಂಕ್ಷನ್ ಮಾಡಿ 12 ಕೋಟಿ ವೆಚ್ಚದಲ್ಲಿ ಅಲ್ಲಿ ಒಂದು ಕೋರ್ಟ್ನ ಮಾಡ್ತಕ್ಕಂಥದ್ದು. ವಿಧಾನಸೌಧ ಕೋರ್ಟು ಒಂದೇ ಪಕ್ಕದಲ್ಲಿ ಬಂದ್ರೆ ಕಂಪ್ಲೀಟ್ ಆಗಿ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಸುಖವಾಗಿರ್ತವೆ. ಏನ್ರಿ ಮೇಷ್ಟ್ರೆ, ಕರೆಕ್ಟ್ ಅಲ್ಲ? ಹಿಂಗೆ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು, ಯಾಕಂದ್ರೆ ಇವತ್ತು ಶಿಕ್ಷಕರ ದಿನಾಚರಣೆ, ನಮ್ಮ ಶಿಷ್ಯ ಏನ್ ಮಾಡ್ತಾ ಇದ್ದಾನೆ, ಏನ್ ಜವಾಬ್ದಾರಿ ಹೊತ್ತ ಅನ್ನೋದಕ್ಕೆ ನನ್ನ ಜವಾಬ್ದಾರಿ ಸಣ್ಣ ಭವಿಷ್ಯದ ಮಾತುಗಳನ್ನ ಈ ತಲೆ ನಮ್ಮ ಹತ್ರ ಶೇರ್ ಮಾಡ್ಕೊಂಡ್ರೆ ತಂದೆ ತಾಯಿ ಹತ್ರ ಮಾತಾಡೋದು ಇವತ್ತು ನಮಗೆ ಯಾವ ತರ ಒಂದು ಪ್ರೀತಿ ಅಭಿಮಾನ ಇದೆನೋ, ಇವತ್ತು ನೀವು ನಮ್ಮ ತಂದೆ ತಾಯಿಗಳು ಗುರುಗಳು ಕೂಡ ಅವ್ರ ಹತ್ರ ಕೂಡ ಒಬ್ಬ ಶಿಷ್ಯ ಏನು ದೂರದೃಷ್ಟಿ ಇಟ್ಕೊಂಡಿದ್ದಾನೆ ಸಂಡೂರು ಮತ್ತು ಬಳ್ಳಾರಿನಲ್ಲಿ ಆ ತರ ಅನ್ಕೊಂಡು ಹೇಳಿ ಈ ಒಂದು ದಿನಾಚರಣೆ ದಿನ ನಾನು ಅನ್ಕೊಂಡಿದ್ದೀನಿ. ಈ ರೀತಿಯಾಗಿ ಇನ್ನು ಸ್ವಲ್ಪ ದಿನಗಳಲ್ಲಿ ನನ್ನ ಪ್ರಕಾರ 2025ಕ್ಕೆ ಸರ್ವೆ ಮಾಡಿದ್ನಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ನಂಬರ್ 1 ತಾಲೂಕು ಮಾಡ್ತಕ್ಕಂಥದ್ನ ಹಣೆಪಟ್ಟಿಯಿಂದ ನಮ್ಮ ಸಂಡೂರಿನ ತಾಲೂಕಿನ ಈ ತರ ಕಂಪ್ಲೀಟ್ ಆಗಿ ಸಾಕ್ಷರತೆಯಿಂದ ಜೊತೆಗೆ ಇವತ್ತು ಮೂಲಭೂತ ಸೌಕರ್ಯಗಳಿಂದ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿ ಒಂದು ತಾಲೂಕು ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಈ ಮಟ್ಟಕ್ಕೆ ಬರೋ ಮಟ್ಟ ತಮ್ಮೆಲ್ಲರ ಆಶೀರ್ವಾದ ಕೂಡ ಸಾಕ್ಷಿ ಅಂತ ಹೇಳ್ತಾ ಮತ್ತೆ.
ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ.
ನಮ್ಮ ದೇಶದ ತತ್ವಶಾಸ್ತ್ರವನ್ನು ಪಾಶ್ಚಾತ್ಯ ದೇಶದಲ್ಲಿ ಪರಿಚಯ ಮಾಡಿದಂಥ ಇಬ್ಬರು ಮಹನೀಯರು ಅಂತ ಅಂದರೆ ಒಬ್ಬರು ಸ್ವಾಮಿ ವಿವೇಕಾನಂದರು, ಮತ್ತೊಬ್ಬರು ಅಂತ ಅಂದರೆ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನವರು. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನವರು ನಮ್ಮ ದೇಶದ ಬಹುದೊಡ್ಡ ತತ್ವಶಾಸ್ತ್ರ ಪ್ರಾಧ್ಯಾಪಕರಾಗಿ, ಆಂಧ್ರ ಮತ್ತು ಬನಾರಸ್ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ, ಬೇರೆ ಬೇರೆ ದೇಶಗಳ ರಾಯಭಾರಿಯಾಗಿ, ಕೊನೆಗೆ ನಮ್ಮ ದೇಶದ ಉಪರಾಷ್ಟ್ರಪತಿ, ರಾಷ್ಟ್ರಪತಿಯಾಗಿ, ಭಾರತ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಯಾದಂಥ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂಥವರು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನವರು. ಇಷ್ಟೆಲ್ಲ ಹುದ್ದೆ ಏರಿದಂಥ ರಾಧಾಕೃಷ್ಣನವರು ತಮ್ಮ ಜಯಂತಿಯನ್ನು ಶಿಕ್ಷಕರ ಜಯಂತಿಯನ್ನಾಗಿ ಆಚರಣೆ ಮಾಡ್ರಿ ಅಂತ ಏನು ಹೇಳಿದ್ರಲ್ಲ, ಬಹುಶಃ ಶಿಕ್ಷಕರ ಕ್ಷೇತ್ರ ಅಂತಂದ್ರೆ ಅದೊಂದು ಪವಿತ್ರವಾದಂಥ ಉದ್ಯೋಗ. ಈ ಉದ್ಯೋಗಕ್ಕೆ ಸಮಾನವಾದಂಥದ್ದು ಇಡೀ ಜಗತ್ತಿನಲ್ಲಿ ಯಾವ ಹುದ್ದೆ ಕೂಡ ಇಲ್ಲ ಅಂತ ಅನ್ನೋದನ್ನ ಡಾಕ್ಟರ್ ರಾಧಾಕೃಷ್ಣನವರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ಪೆನ್ನು, ಒಂದು ಪುಸ್ತಕ, ಒಬ್ಬ ಶಿಕ್ಷಕ ಇಡೀ ಜಗತ್ತನ್ನು ಬೆಳಗಲಿಕ್ಕೆ ಸಾಧ್ಯತೆ ಇದೆ. ನೀವು ಇಡೀ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳನ್ನು ನೀವು ನೋಡ್ರಿ, ಅಭಿವೃದ್ಧಿಶೀಲ ರಾಷ್ಟ್ರಗಳಂತ ಕೆಲವೊಂದದಾವೆ. ಆ ಅಭಿವೃದ್ಧಿಶೀಲ ರಾಷ್ಟ್ರಗಳು ಯಾಕಾಗಿದ್ದಾವೆ ಅಂತಂದ್ರೆ ಅವು ಶಿಕ್ಷಣದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದಾವೆ. ಅದಕ್ಕಾಗಿ ಅವು ನಾವು ಅಭಿವೃದ್ಧಿಶೀಲ ರಾಷ್ಟ್ರಗಳು ಅಂತ ಕರಿತೇವೆ. ಕೆಲವೊಂದು ರಾಷ್ಟ್ರಗಳು ಶಿಕ್ಷಣವನ್ನು ಗೌಣವನ್ನಾಗಿ ಮಾಡಿಕೊಂಡು ಧರ್ಮವನ್ನೇ ಮುಖ್ಯವಾಗಿಟ್ಕೊಂಡವೆ. ಹೀಗಾಗಿ ಆ ರಾಷ್ಟ್ರಗಳಲ್ಲಿ ಬರೀ ಸಂಘರ್ಷವಾದಂಥ ಜೀವನವನ್ನು ಸಾಗಿಸ್ತವೆ. ಇವತ್ತಿಗೂ ಕೂಡ ಬಡತನ ರೇಖೆಯಿಂದ ಅವರು ಹೊರಗೆ ಬರಲಿಕ್ಕೆ ಆಗಿಲ್ಲ ಅಂತ ಅನ್ನೋದನ್ನು ನೋಡಿದ್ರೆ, ಇವತ್ತ ಶಿಕ್ಷಣ ಇಡೀ ಜನಾಂಗವನ್ನ ಒಂದು ರೀತಿಯಲ್ಲಿ ಬದಲಾವಣೆ ಮಾಡುವಂತಹ ಒಂದು ದೊಡ್ಡ ಶಕ್ತಿ ಇದೆ. ಅದಕ್ಕೆ ಶಿಕ್ಷಕರ ಪಾತ್ರ ಕೂಡ ಬಹಳಷ್ಟು ದೊಡ್ಡದಾದಂಥ. ಇವತ್ತ ಕರ್ನಾಟಕದಲ್ಲಿ ಶಿಕ್ಷಣದ ಬಗ್ಗೆ ಒಂದು ದೊಡ್ಡ ಕ್ರಾಂತಿ ನಡೆದಿದೆ. ಹಿಂಗಂತೇಳಿ.
ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, ನಮ್ಮ ಒಂದು ಇಲಾಖೆಯಲ್ಲಿ 7-8 ಹಂತಗಳಲ್ಲಿ ಶಿಕ್ಷಕರ ನೇಮಕಾತಿ ಮತ್ತು ಅವರ ಒಂದು ಆಡಳಿತ ವ್ಯವಸ್ಥೆ ಇವತ್ತಿನ ದಿನ ಇರ್ತಾ ಇರುವುದರಿಂದ ಒಂದ್ ಕಡೆ ದೈಹಿಕ ಶಿಕ್ಷಕರು, ಒಂದ್ ಕಡೆ GPT ಅಂತ, ಒಂದ್ ಕಡೆ AGT ಅಂತ, ಒಂದ್ ಕಡೆ PST ಅಂತ, ಹೀಗೆ ಹತ್ತಾರು ಒಂದು ಮುಖದ ವಾಹಿನಿಯಲ್ಲಿ 1ರಿಂದ 10ನೇ ತರಗತಿಯಲ್ಲಿ ಬೋಧನೆಯನ್ನ ಮಾಡ್ತಕ್ಕಂಥ ಗುರುಗಳಾಗ ಇಲಾಖೆಯಲ್ಲಿ ಇವತ್ತಿನ ದಿನ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಬಹಳಷ್ಟು ಸಡಗರ ಸಂಭ್ರಮದಿಂದ ಇವತ್ತು ಕಾರ್ಯಕ್ರಮ ನಡೀತಾ ಇದ್ರೂ ಕೂಡ ಶಿಕ್ಷಕರ ಒಂದು ಹಾಜರಾಗುವಿಗೆ ಕೊರತೆಯನ್ನು ಎದ್ದು ಕಾಣ್ತಾ ಇಲ್ಲ. ಆದರೆ ಇನ್ನೊಂದು ಕಡೆ PST ಒಂದು 1ರಿಂದ 7ನೇ ತರಗತಿಯನ್ನ ಬೋಧನೆಯನ್ನ ಮಾಡ್ತಕ್ಕಂಥ PST ಶಿಕ್ಷಕರು ರಾಜ್ಯ ಮಟ್ಟದಲ್ಲಿ ಇವತ್ತಿನ ಶಿಕ್ಷಕರ ದಿನಾಚರಣೆಯನ್ನ ತಮ್ಮ ವಿವಿಧ ಹಕ್ಕು ಮತ್ತು ಬೇಡಿಕೆಗಳ ಒಂದು ಈಡೇರಿಕೆಗಾಗಿ ಒಂದು ತೀರ್ಮಾನದಂತೆ ಸುಮಾರು ಅವರು ಗೈರು ಹಾಜರಿಯನ್ನ ಇವತ್ತ ನನಗೆ ಬಹಳಷ್ಟು ಏನಪ್ಪಾ ನೋವು ತಂದಿರತಕ್ಕಂಥ ಒಂದು ವಿಷಯ.
ಆದಾಗ್ಯೂ ಕೂಡ ಅವರಿಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಸರ್ಕಾರದ ಹಂತದಲ್ಲಿ ತೀರ್ಮಾನಗಳ ಹಾಗೆ ಒಳ್ಳೆಯದಾಗಲಿ ಅಂತಂದು ಈ ವೇದಿಕೆಯ ಮೂಲಕ ಮತ್ತು ನಮ್ಮ ಸಾಹೇಬರ ಪರವಾಗಿ ನಾನು ಆಶಯವನ್ನ ಇವತ್ತಿನ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ.
ನನಗೆ ಗುರುಗಳು ಅಂದ್ರೆ ಎಲ್ಲಿ ಎಜುಕೇಶನ್ ಅಲ್ಲಿ ಏನಾದ್ರು ಸಲಹೆ ತಗೋಬೇಕಂತ ಹೇಳಿದ್ರೆ, ನಿನ್ನೆ ನಾನು ಕೇಳಿದೆ, ನಾಳೆ ಇದು ಇದೆ ಪ್ರೋಗ್ರಾಮ್ ಯಾವ ತರ ನಾನು ಹೇಳ್ಬೇಕು, ನನ್ನ ಫಸ್ಟ್ ಭಾಷಣ ನನಗೆ ಗೊತ್ತಾಗೋದಿಲ್ಲ ಹೇಳ್ರಿ ಅಂತ ಹೇಳಿದ್ರೆ ಒಂದು ಬರ್ದು ಕೊಟ್ಟು ಮೆಸೇಜ್ ಹಾಕಿದ್ರು ಬೆಳಿಗ್ಗೆ. ಅದು ನೋಡಿ ಹೇಳ್ತಾ ಹೇಳ್ತಾ ಒಂದು ಅರ್ಧ ತಾಸು ಯೋಚನೆ ಮಾಡಿದೆ, ಏನು ಅರ್ಥ ಆಗಿಲ್ಲ ಮಾತಾಡ್ಬೇಕಂತ ಹೇಳಿ. ಆಮೇಲೆ ನಮ್ಮ BO ಸಾಹೇಬರು ನನಗೊಂದು ಬರ್ದ್ಕೊಟ್ರು, ಅದೂ ಅರ್ಥ ಆಗಿಲ್ಲ ನನಗೆ ಏನಂತ.
ಏ ಮೇಷ್ಟ್ರೆ, ನೀನ್ ಶಿಕ್ಷಕಿದ್ದ ಕೆಲಸ ಮಾಡಿದ್ರೆ ಹೆಂಗಪ್ಪ ನೀನು?
ಹಾಗಾಗಿ
ನಮ್ಮೂರಾದ್ರ ಮೇಷ್ಟ್ರಿಗೆ ಅವಮಾನ ಮಾಡಿದಂಗಿಲ್ಲ. ಕರೆಕ್ಟ್ ಹೇಳಿದ ಮೇಲೆ ಏ ನಮ್ಮ ಅಕ್ಕಿಯವ್ರು ಏನ್ ಕೊಟ್ಟಾರ ಸಿಲ್ಲ ಅದು ಅರ್ಥ ನೋಡು.
ಅಕ್ಕಿ ಸಾಹೇಬರು ಹೇಳಿಕೊಟ್ಟಿರೋದು ಕೂಡ ಅರ್ಥ ಆಗಿಲ್ಲ. ಯಾಕಂತ ಹೇಳಿದ್ರೆ ಅದು ಡಿಸಿಪ್ಲಿನ್ ಆಗಿ ಹೇಳ್ಬೇಕು. ನಮ್ ಸಾಹೇಬರು ಇದಾರಲ್ಲ, ತುಕಾರಾಮ್ ಸಾಹೇಬರು, ಅವ್ರ ಮುಂದೆ ನಾವು ಮಾತಾಡ್ಬೇಕಾದ್ರೆ ಇಲ್ಲಾಂದ್ರೆ ಇನ್ನೊಂದು ಬೇರೆ ಮಾತಾಡ್ತಿದ್ದೆ ನಾನು. ಬಟ್ ನನ್ನ ಲೈಫಲ್ಲಿ ಏನ್ ನಡೆದಿದೆ ಅದೇ ಹೇಳ್ಬಿಡ್ತೀನಿ ಇವತ್ತು. ಏನ್ ಸರ್, ಪ್ರಥಮವಾಗಿ I am very lucky to be ಇಲ್ಲಿ ಜನ್ಮ ಕೊಟ್ಟ ನನ್ನ ತಂದೆ ತಾಯಿಗಳಿಗೆ ನಾನು ಇಲ್ಲಿ ಸಂಡೂರಲ್ಲಿ ಹುಟ್ಟಿರೋದಕ್ಕೆ ಪ್ರಥಮವಾಗಿ ಅವ್ರಿಗೆ thanks ಹೇಳ್ಬೇಕಂತ ಇಷ್ಟಪಡ್ತೇನೆ. ಆಮೇಲೆ ಅವರು ಕೊಟ್ಟಿರೋ ಮಾರ್ಗದರ್ಶನ, ಹಾಗೆ ದಿವಂಗತ MY Ghorpade ಸಾಹೇಬರು ಅವರ ಸಂಸ್ಥೆಯಲ್ಲಿ ನಮ್ಮಪ್ಪ ಅವರು ಕೆಲಸ ಮಾಡ್ತಿದ್ರು, ಅವರ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಓದಿರೋದು. ಅದಾದ್ಮೇಲೆ ಒಂದು ರೇಂಜ್, ಒಂದು ಅಂದ್ರೆ ಒಂದು ಎಜುಕೇಟೆಡ್ ಟರ್ಮ್ಸ್ ಅಲ್ಲಿ ಬರೋ ಟೈಮಲ್ಲಿ ನಾನು ಬಂದು ಬಿದ್ದಿರೋದು ಮಡಲಲ್ಲಿ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಹಾಗೂ ನಮ್ಮ ತುಕಾರಾಮ್ ಸಾಹೇಬರು ಆಶೀರ್ವಾದ ಅವರ ಮಡಲಲ್ಲಿ ನಾನು ಬಂದು ಬಿದ್ದುಬಿಟ್ಟೆ. ಅದಾದ್ಮೇಲೆ ಅವರು ನನಗೆ ತಿಳಿಸಿರೋ ನನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್. ಅವರು ನಾನೊಂದು ಕಾರ್ಯಕ್ರಮ ಹೋಗ್ತಿದ್ದೆ, ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಅವರಿಗೆ ನಾವು ಸಣ್ಣ ಮಗನಾಗಿ ಅವ್ರಿಗೆ ಕರ್ನಾಟಕಕ್ಕೆ ಅರ್ಪಿಸ್ಬಿಟ್ಟಿವಿ. ಅವ್ರಿಗೆ ಹೇಳಲಿಕ್ಕೆ ನನ್ನ ಹತ್ರ ಮಾತಿಲ್ಲ. ಹಾಗೆ ನಮ್ಮ ಸಾಹೇಬರು ತುಕಾರಾಮ್ ಸಾಹೇಬ್ರ ಬಗ್ಗೆ ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ನನಗೆ ಯಾವಾಗ್ಲೂ ಒಂದು 5-10 ವರ್ಷದಿಂದ ಏನಾದ್ರೂ ಅವ್ರು ಕಂಡ್ರೆ ಏನಾದ್ರೂ ಒಂದು ನನಗೆ ಟೀಚ್ ಮಾಡೋರೆ. ಟಿ ಶರ್ಟ್ ಹಾಕೊಂಡು ಹೋಗ್ಬಿಟ್ಟಿದೆ ಫಸ್ಟ್, ನನಗೇನು ಗೊತ್ತಿಲ್ಲ, ತಮ್ಮ ನೀನು ಒಂದು ಡಿಸಿಪ್ಲಿನ್ ಆಗಿ ಒಂದು ಏನಾದ್ರೂ ಆಗ್ತಾ ಇದೆಯಾ, ಟಿ ಶರ್ಟ್ ಹಾಕ್ಸ್, ತೆಗಿ ಶರ್ಟ್ ಹಾಕ್ಸ್. ಇವತ್ತು ಕೂಡ ಹಾಫ್ ಶರ್ಟ್ ಹಾಕ್ಬಿಟ್ಟೆ, ಬಂದು ಅರ್ಜೆಂಟಲ್ಲಿ ಬಂದ್ಬಿಟ್ಟೆ. ಆ ತರ ಡಿಸಿಪ್ಲಿನ್ ಆಗಿ ಅವರು ನಮಗೆ ಕೊಟ್ರು. ಅದಾದ್ಮೇಲೆ ಎಲೆಕ್ಷನ್ ಯಾವ್ದೋ ಬಂತು, ಅವರಿಂದ ತಿರುಗಾಡ್ತಿದ್ವಿ, ನೋಡ್ತಿದ್ವಿ, ಅವರಿಂದ ಕಲಿತಿದ್ವಿ. ಅವರು ಒಂದು ಪುರಸಭೆ ಎಲೆಕ್ಷನ್ ಅಲ್ಲಿ ಸಾಮಾನ್ಯವಾಗಿ 13ನೇ ವಾರ್ಡ್ ಎಲೆಕ್ಷನ್ ಅಲ್ಲಿ ಸಾಮಾನ್ಯ ಇದರಲ್ಲಿ ನನಗೆ ಒಂದು ಟಿಕೆಟ್ ಕೊಟ್ಟರು. ಅದರಲ್ಲಿ ನಾನು ಗೆದ್ದೆ. ಗೆದ್ದಾದ್ಮೇಲೆ ಎಲ್ಲಾದ್ರೂ ಹೋಗಿದ್ದ ಕಡೆ ಎಲ್ಲ ಅವರಿಂದ ನಾವು ಪಾಲಿಸ್ತಾ ಪಾಲಿಸ್ತಾ ಹೋಗ್ತಾ ಇದ್ವಿ. ಅವ್ರನ್ನ ನೋಡಿ ತುಂಬಾ ಕಲ್ತಿದ್ವಿ. ಅವರ 17 ವರ್ಷದ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ನಾವು ಕಲಿತಿರೋದ್ರಿಂದ ನೋಡ್ತಾ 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 ಅವರ 17 ವರ್ಷ ಎಕ್ಸ್ಪೀರಿಯನ್ಸ್ ನಾವು 1 ಅವರ್ ಅಲ್ಲಿ 2 ಅವರ್ ಅಲ್ಲಿ ಕಲಿತಾ ಇದ್ವಿ. ಅವ್ರ ಹತ್ರ ಎಷ್ಟು ಡಿಸಿಪ್ಲಿನರಿ ಇದೆ, ಅವ್ರ ಹತ್ರ ಏನ್ ಫಾರ್ ಎಕ್ಸಾಂಪಲ್ ನೀವು ಅವ್ರಿಗೆ ಹೇಳಲಿಕ್ಕೆ ಆಗೋದಿಲ್ಲ ಆ ತರ ಅವ್ರ ಹತ್ರ. ಅವ್ರಿಗೊಂದೇ ಅಲ್ಲ, ನಾನು ನೋಡಿದ ಹತ್ರ ಅಕ್ಕ ಅನ್ನಪೂರ್ಣ ಅಕ್ಕ ಆಗ್ಲಿ, ಅವ್ರ ಮಗಳು ಒಂದು ಸಾಮಾನ್ಯ ಹೇಳ್ಬಾರ್ದು ನಾನು ಹೇಳ್ತಾ ಇದ್ದೀನಿ. ಮೊನ್ನೆ ನಾನು ಒಂದು ಬೆಂಗಳೂರಿಂದ ಬರ್ತಾ ಇದ್ದೆ. ನಾನು 10 ವರ್ಷ ಆದ ನಾನೇನು ಮಿಡ್ಲ್ ಕ್ಲಾಸ್ ನಲ್ಲಿ ಇರೋನು. ಅವರು 4 ಸರಿ ಸಂಸದರಾಗಿ, ಸಾರಿ MLA ಆಗಿ, ಎಕ್ಸ್ ಮಿನಿಸ್ಟರ್ ಆಗಿ, ಅವರು Present member of parliament. ಎಷ್ಟು ವರ್ಷ ಅವರು? 17 ವರ್ಷ ಇದೇ ಫೀಲ್ಡ್ ಅಲ್ಲಿ ಇದ್ದಾರೆ. ಅವ್ರ ಕುಟುಂಬ ಎಷ್ಟು ಸಾಮಾನ್ಯವಾಗಿದೆ ಅಂದ್ರೆ ಅದಕ್ಕೊಂದು ಎಕ್ಸಾಂಪಲ್, ನಂದು ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ಅವ್ರ ಮಗಳು ಬೆಂಗಳೂರು ನಾವು ಬರ್ಬೇಕಂದ್ರೆ ಯಾವುದೇ ಕಾರಲ್ಲಿ ಬರ್ಬೋದು. ನಾನು ಆಕ್ಚುಲಿ 10 ವರ್ಷ ಆಯ್ತು ನಾನು ಬಸ್ಸಿಗೆ ಹೋಗಿಲ್ಲ. ನಾನು ಅವ್ರು ಬರ್ಬೇಕಂದ್ರೆ ಬಸ್ ಏನೋ ಕಾರಣದಿಂದ ಬಸ್ಸಲ್ಲಿ ಹತ್ತಿದೆ. ಆ ಟೈಮಲ್ಲಿ ಅಕ್ಕ ಬಂತು. ಬಂದಾದ್ಮೇಲೆ 4th seat and 9th seat ಇದರಲ್ಲಿ ಇರಬೇಕಾಗ್ತದೆ. ಯಾರಿಗೆ? ಸಂಸದರಿಗೆ, ಅವರು ಇದು ಶಾಸಕರಿಗೆ, ಏನೋ ಇಂಪಾರ್ಟೆಂಟ್ ತಾಲೂಕಿಗೆ ಸಂಬಂಧಪಟ್ಟವರಿಗೆ ಇರಬಾರ್ದು. ಯಾರೋ ಒಬ್ರು ಸಂಘ ಸಂಸ್ಥೆಯವರು ಬಂದು ನಮಗೆ ಅದೇ ಸೀಟ್ ಬೇಕು, ನಾನು ಎಲ್ಲಿಂದ ರಿಸರ್ವೇಶನ್ ಮಾಡಿದ್ದೀನಿ ಅಂತ ಅಂದ್ರು. ಅದಕ್ಕೆ ನಾನು ನೋಡಿ ಇರ್ಲಕ್ಕಾಗಿಲ್ಲ. ಅವ್ರು ಅಲ್ಲೇ ಕೂಡ್ಲಿ, ನೀವು ಎಲ್ಲಿ ಏನೋ ಸಂಸ್ಥೆ ಸಂಘ ಸಂಸ್ಥೆಯಲ್ಲಿ ಇರ್ಬೋದು, ನೀವು ಹೋಗಿ ಬೇರೆ ಕಡೆ ಅಂತಂದ್ರು. ಬಟ್ ಆ ಅಕ್ಕ ಏನಂತ ಗೊತ್ತಾ, ಅವ್ರು ಹಿರಿಯರಿದ್ದಾರಣ್ಣ, ಅವ್ರ ವಯಸ್ಸಾಗಿದೆ, ಅವರಿಗೆ ನಾವೇ ಸೀಟ್ ಬಿಟ್ಕೊಟ್ಟು ನಾನು ಬೇರೆ ಸೀಟಿಗೆ ಹೋಗ್ತೀನಿ ಅಂತಂದ್ರು. That discipline ನಮ್ಮ ಜನಾಂಗಕ್ಕೆ, ಯುವ ಪೀಳಿಗೆಗೆ ಬೇಕಾಗಿದೆ.
ನನ್ನ ಎರಡನೇ ಮಗಳು ಚೈತನ್ಯ ಲಾ ಮಾಡಿದಾಳಲ್ಲ, LLM ಮಾಡಿದಾಳಲ್ಲ, ಮೊನ್ನೆ ನಿನ್ನೆಲ್ಲ ಮೊನ್ನೆ ನಡೆದ್ರ.
ನನಗೆ ಗೊತ್ತಾಗಿಲ್ಲ ಅವರು ನಿನ್ನೆ ಎಲ್ಲ ಮೊನ್ನೆ ನಡೆದಿರೋ ಘಟನೆ ಅದು, ನನಗೆ ಗೊತ್ತಾಗಿಲ್ಲ ಅದು. ಅವ್ರು ಆಮೇಲೆ ನನಗೆ ನೋಡಿದ್ದಾರೆ. ನಾನು ಅವ್ರ ಹತ್ರ ಹೋಗಿ ನಾನು ಪುರಸಭೆ ಅಧ್ಯಕ್ಷ ಆಗಿದ್ದೀನ ಅಕ್ಕ ಅಂತ ಹೇಳಿಲ್ಲ. ಅವರು ಕಂಗ್ರ್ಯಾಚುಲೇಷನ್ಸ್ ಅಣ್ಣ ಅಂತ. That respect ಅವರು ಇಟ್ಟಿದ್ದಾರಲ್ಲ, ಅದು ಅವರು ಕೊಟ್ಟಿರೋ ಡಿಸಿಪ್ಲಿನ್, ಅವ್ರ ಯೋಚನೆ. ಹಾಗೆ ನಾನು ಅಧ್ಯಕ್ಷ ಆದೆ. ಕುಮಾರಸ್ವಾಮಿ ದೈವ, ಆರಾಧ್ಯ ದೈವ ಶ್ರೀ ಕುಮಾರಸ್ವಾಮಿ ಅವರ ಆಶೀರ್ವಾದ ಪಡ್ಕೋಬೇಕಂತ ಹೇಳಿದ್ರೆ, ನಮ್ಮ ತಂದೆ ತಾಯಿ ನನಗೆ ಕಲಿಸಿರೋದು, ನೀನು ಮುಸ್ಲಿಂ ಸಮಾಜದಲ್ಲಿ ಹುಟ್ಟಿರ್ಬೋದು, ಆದ್ರೆ ಸರ್ವ ಜನಾಂಗದ ಮಗನಾಗಿ ನೀನು ಬೆಳಿ. ಶಾಸಕ MY Ghorpade ಸಾಹೇಬರು ಅವ್ರ ಬಗ್ಗೆ ಜಾತಿ ಬಗ್ಗೆ ಯಾರು ನೋಡಿಲ್ಲ. ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಅವರ ಜಾತಿ ಯಾರಿಗೂ ಗೊತ್ತಿಲ್ಲ. ನಮ್ಮ ತುಕಾರಾಮ್ ಸಾಹೇಬ್ರ ಜಾತಿ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅವರು ಮಾಡಿರೋ ಒಳ್ಳೆ ಕಾರ್ಯಕ್ರಮಗಳು ನಮ್ಮ ಜನ ನೋಡ್ತಿರೋದು. ನಾವು ಬೆಳಿತಿರ್ಬೇಕಾದ್ರೆ ಅದೇ ನೋಡಿ ನಾವು ಬೆಳಿತಿರೋದು. ಅದರಲ್ಲಿ ನಾವು ಇನ್ನೊಂದು ಘಟನೆ, ಅವ್ರ ಮಗಳದಾಯ್ತಾ, ಅಕ್ಕ ಅವ್ರದ್ದು ಯಾವ ತರ ಇದೆ.